6 ತಿಂಗಳು ಸೆರೆವಾಸ ಅನುಭವಿಸಿದ ನಟ ದರ್ಶನ್ ಈಗ ರಿಲ್ಯಾಕ್ಸ್ ಮೂಡ್ಗೆ ಜಾರಿದಂತೆ ಕಾಣ್ತಿದೆ. ತಮ್ಮ ನೆಚ್ಚಿನ ಫಾರ್ಮ್ ಹೌಸ್ನಲ್ಲೇ ಪ್ರಾಣಿ ಪಕ್ಷಿಗಳ ಜೊತೆ ಕಾಲ ಕಳೀತಿದ್ದಾರೆ. ಆದ್ರೆ ಇದ್ದಕ್ಕಿದ್ದಂತೆ ಸಿಸಿಟಿವಿ ತೆಗೆಸಿದ್ದು ಯಾಕೆ ಅನ್ನುವಂಥ ಅನುಮಾನ ಕಾಡ್ತಾ ಇದೆ.
ಫಾರ್ಮ್ ಹೌಸಲ್ಲಿ ಕಾಟೇರ ರಿಲ್ಯಾಕ್ಸ್, ಪ್ರಾಣಿ ಪಕ್ಷಿಗಳ ಜೊತೆ ದಾಸ ದಿಲ್ ಖುಷ್. ಕಾಲಚಕ್ರ ತಿರುಗದಂತೆಲ್ಲ ಮನುಷ್ಯನ ಬದುಕಿನ ಕಾಲವೂ ತಿರುಗುತ್ತೆ. ಅದೃಷ್ಟ ಅನ್ನೋದು ಹೆಗಲೇರಿದ್ರೆ ಜೀವನ ಸ್ವರ್ಗದಂತಿರತ್ತೆ. ಅದೇ ಕೇಡ್ಗಾಲ ಬಂದ್ರೆ ಮುಗ್ದೇ ಹೋಯ್ತು, ಬದುಕನ್ನೋದು ನರಕವಾಗ್ಬಿಡತ್ತೆ. ದರ್ಶನ್ ಜೀವನದಲ್ಲೂ ಇದೇ ಆಗಿದ್ದು. ಸ್ವಾಮಿ ಕೊಲೆ ಕೇಸಲ್ಲಿ ಜೈಲ್ ಸೇರೋದಕ್ಕೂ ಮೊದಲು ದರ್ಶನ್ ಆಡಿದ್ದೇ ಆಟ. ಮಂಡ್ಯದಲ್ಲೂ ಇವ್ರದ್ದೇ ಹವ, ಮೆಜೆಸ್ಟಿಕ್ಕಲ್ಲೂ ಇವ್ರದ್ದೇ ಹವ. ಆದ್ರೆ ಸ್ವಾಮಿ ಕೊಲೆ ಕೇಸಲ್ಲಿ ಜೈಲು ಸೇರಿದ್ದೇ ಸೇರಿದ್ದು. ನಸೀಬ್ ಅನ್ನೋದು ಕೆಟ್ಟು ಕುಲಗೆಟ್ಟು ಹೋಗಿತ್ತು. 6 ತಿಂಗಳ ಬಳಿಕ ಬೇಲ್ ಸಿಕ್ತಿದ್ದಂತೆ ಫುಲ್ ಫ್ರೀ ಬರ್ಡ್ ಆಗಿದ್ದಾರೆ. ಮೈಸೂರಿನ ಫಾರ್ಮ್ ಹೌಸಲ್ಲಿ ಪ್ರಾಣಿ ಪಕ್ಷಿಗಳ ಜೊತೆ ಕಾಲ ಕಳೀತಿದ್ದಾರೆ. ದರ್ಶನ್ಗೆ ಪ್ರಾಣಿ ಪಕ್ಷಿಗಳಂದ್ರೆ ಪಂಚಪ್ರಾಣ. ಹೀಗಾಗಿ ಅವರ ಫಾರ್ಮ್ ಹೌಸಲ್ಲಿ ಕುದುರೆ, ಹಸು, ಕೋಳಿ ಸೇರಿದಂತೆ ಹತ್ತಾರು ರೀತಿಯ ಪ್ರಾಣಿ ಪಕ್ಷಿಗಳನ್ನ ಸಾಕಿದ್ದಾರೆ. ತಮಗೆ ಟೈಮ್ ಸಿಕ್ಕಾಗೆಲ್ಲ ಇದೇ ಫಾರ್ಮ್ ಹೌಸಲ್ಲಿ ಕಾಲ ಕಳೀತಿದ್ರು. ಆದ್ರೆ ಜೈಲು ಸೇರಿದ ಮೇಲೆ ಈ ಕಡೆ ಬರೋದಿಕ್ಕೂ ಆಗಿರ್ಲಿಲ್ಲ. ಈಗ ಕೋರ್ಟ್ನಿಂದ ಆದೇಶ ಪಡೆದು ಫಾರ್ಮ್ ಹೌಸ್ಗೆ ಬಂದಿರೋ ದರ್ಶನ್ ಫುಲ್ ರಿಲ್ಯಾಕ್ಸ್ ಮೂಡಲ್ಲಿದ್ದಾರೆ. ಇದರ ಮಧ್ಯೆ ದರ್ಶನ್ ವಿಡಿಯೋ ಒಂದು ಹರಿದಾಡ್ತಿದ್ದು, ಒಂದೊಂದು ಹೆಜ್ಜೆ ಇಡೋದಿಕ್ಕೂ ಪಡಬಾರದ ಕಷ್ಟಪಡ್ತಿದ್ದಾರೆ. ದರ್ಶನ್ ಜೈಲಿಂದ ಹೊರಬಂದು 2 ತಿಂಗಳಾದರೂ ತಾಯಿ ಮುಖ ನೋಡಿರ್ಲಿಲ್ಲ. ಹೀಗಾಗಿ ನಿನ್ನೆ ಫಾರ್ಮ್ ಹೌಸ್ಗೆ ದರ್ಶನ್ನ ಇಡೀ ಕುಟುಂಬ ಬಂದಿತ್ತು. ತಾಯಿ ಅಕ್ಕನ ಜೊತೆ ಕಾಲ ಕಳೆದು ಹಳೆ ದಿನಗಳನ್ನ ಮೆಲುಕು ಹಾಕಿದ್ರು. 2 ವಾರಗಳ ಕಾಲ ಮೈಸೂರಲ್ಲಿರೋದಕ್ಕೆ ಕೋರ್ಟ್ ಅವಕಾಶ ಕೊಟ್ಟಿದ್ರಿಂದ ಫಾರ್ಮ್ ಹೌಸಲ್ಲೇ ನ್ಯೂ ಇಯರ್ ಸೆಲೆಬ್ರೇಷನ್ ಮಾಡಲಿದ್ದಾರೆ. ಫಾರ್ಮ್ ಹೌಸ್ನ ಸಿಸಿಟಿವಿ ತೆಗೆಸಿದ ಕಾಟೇರ. ದರ್ಶನ್ ಹೋಗಿದ್ದೇ ಹೋಗಿದ್ದು ಫಾರ್ಮ್ ಹೌಸಲ್ಲಿದ್ದ ಎಲ್ಲಾ ಸಿಸಿ ಕ್ಯಾಮೆರಾಗಳನ್ನ ತೆಗೆಸಿದ್ದಾರೆ. ಈ ಹಿಂದೆ ಫಾರ್ಮ್ ಹೌಸ್ನ ಗೇಟ್ನಿಂದ ಹಿಡಿದು ಹಲವು ಮರಗಳಲ್ಲೂ ಸಿಸಿ ಕ್ಯಾಮೆರಾಗಳಿದ್ವು. ಆದ್ರೀಗ ಇವ್ಯಾವು ಕಾಣ್ತಿಲ್ಲ. ಇದ್ದಕ್ಕಿದ್ದಂತೆ ಫಾರ್ಮ್ ಹೌಸ್ನ ಸಿಸಿಟಿವಿ ತೆಗೆಸಿದ್ದಾರೆ. ಹೀಗಾಗಿ ಹಲವು ಅನುಮಾನ ಕಾಡೋದಿಕ್ಕೆ ಶುರುವಾಗಿದೆ. ಒಟ್ನಲ್ಲಿ ಕೋರ್ಟ್ನಿಂದ ಬೇಲ್ ಪಡೆದಿರೋ ದರ್ಶನ್ ರಿಲೀಫ್ ಮೂಡ್ಗೆ ಜಾರಿದ್ದು ಫಾರ್ಮ್ ಹೌಸಲ್ಲೇ ಫಿಸಿಯೋಥೆರಪಿ ಚಿಕಿತ್ಸೆ ಪಡೀತಿದ್ದಾರೆ. ಕ್ಯಾಮರಾ ಪರ್ಸನ್ ರಾಹುಲ್ ಜೊತೆ ಆನಂದ್ ಕೆಎಸ್, News18 Mysuru.
ಇನ್ನುಳಿದ ಪ್ರಮುಖ ಸುದ್ದಿಗಳನ್ನು ಕ್ವಿಕ್ ಆಗಿ ನೋಡ್ತಾ ಹೋಗೋಣ ಕನ್ನಡ ನಾಡಿ ಎಕ್ಸ್ಪ್ರೆಸ್ನಲ್ಲಿ.
ದ್ರಾಕ್ಷಿ ತೋಟಕ್ಕೆ ವಾಮಾಚಾರ ಮಾಡಿದ ಕಿಡಿಗೇಡಿಗಳು. ತೋಟದಲ್ಲಿ ಮಾಟ ಮಂತ್ರ ಕಂಡು ಬೆಚ್ಚಿಬಿದ್ದ ಮಾಲೀಕ. ದೇವನಹಳ್ಳಿಯ ಕೊಮ್ಮಸಂದ್ರ ಗ್ರಾಮದಲ್ಲಿ ಘಟನೆ. ಸಕ್ಕರೆನಾಡಲ್ಲಿ ಎರಡನೇ ದಿನವೂ ಕನ್ನಡ ಡಿಂಡಿಮ. ಕನ್ನಡ ನುಡಿಜಾತ್ರೆಗೆ ಹರಿದು ಬಂದ ಸಾಹಿತ್ಯಾಸಕ್ತರು, ಖ್ಯಾತ ಗಾಯಕರಿಂದ ಸಂಗೀತ ರಸದೌತಣ.
ಸಾಂಸ್ಕೃತಿಕ ನಗರಿಯಲ್ಲಿ ಮಾಗಿ ಉತ್ಸವ ಸಂಭ್ರಮ. ಪುಷ್ಪಾಲಂಕಾರದಿಂದ ಕಂಗೊಳಿಸುತ್ತಿದೆ ಅರಮನೆ ಅಂಗಳ. ಮಾಗಿ ಉತ್ಸವಕ್ಕೆ ಸಚಿವ ಎಚ್.ಸಿ. ಮಹದೇವಪ್ಪ ಚಾಲನೆ.
35,000ದಿಂದ 50,000ಕ್ಕೂ ಹೆಚ್ಚು ಪ್ರವಾಸಿಗರು ಪ್ರತಿದಿನ ಬರ್ತಾ ಇರ್ತಾರೆ ಆ ವರ್ಷದಲ್ಲಿ. ಅವರಿಗೆ ಒಂದು ಮನರಂಜನೆ ಕೊಡೋಕ್ಕೆ, ನಮ್ಮ ಸಾಂಸ್ಕೃತಿಕ ಜೀವನನ ಹೇಳೋದಕ್ಕೆ ಮತ್ತು ಮೈಸೂರಿನ ಗತವೈಭವ ಹೇಳೋದಕ್ಕೆ ಸುಮಾರು 2 ಲಕ್ಷ ಹೂವುಗಳನ್ನು ಹಾಕಿ 10 ದಿನಗಳ ಕಾರ್ಯಕ್ರಮದಲ್ಲಿ ಪ್ರಾರಂಭ ಮಾಡಿದ್ದೇವೆ. 5 ದಿನ ಸಾಂಸ್ಕೃತಿಕ ಕಾರ್ಯಕ್ರಮವೂ ಇರ್ತದೆ.